ಇದ್ದಾರೆ. ಎಲ್ಲರನ್ನ ಪ್ರೀತಿಯಿಂದ ಸ್ವಾಗತ ಮಾಡಿದ್ದಾರೆ. ಹಿರಿಯರಾದ ಶ್ರೀನಿವಾಸರವರು ಇದ್ದಾರೆ, ನಜರಬಾದ್ ನಟರಾಜ್ ಅವರು ಇದ್ದಾರೆ, ಲೋಕೇಶ್.
ಪ್ರಸಾರಾಂಗದಲ್ಲಿ ನಿನ್ಗೆ ಕೆಲಸ ಕೊಡ್ತೇನೆ ಅಂತ, ಕೊಡಿಸ್ತೇನೆ ಅಂತ ಹೇಳಿ ನೇರ ಕೆಲಸವನ್ನ ಅವ್ರಿಗೆ ಕೊಡ್ತಾರೆ.
ಓಂ ಶಾಂತಿ.
ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ಜಯಪ್ರಕಾಶ್ ಅವರೇ, ನಮ್ಮ ಹಾಗೆಯೇ ನಮ್ಮ ಮೂಗೂರು ನಂಜುಂಡಸ್ವಾಮಿ. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಮಾತನ್ನ ಕಲಿಬೇಕು ಅಂತ ಹೇಳಿ ಹಲವಾರು ಯೂಟ್ಯೂಬ್ಗಳಲ್ಲಿ ಏನಾದ್ರು ಯಾರಾದ್ರು ವಿಚಾರಗಳನ್ನ ತಿಳ್ಕೊಂಡು ಯಾರು ಮಾತನಾಡಲ್ವೋ ಅದನ್ನು ಮತ್ತು ಇವರು ಹಲವಾರು ಈಗ ನಮ್ಮ ಸ.ರಾ. ಸುದರ್ಶನ್ ಸರ್ ಅವರ ಬಗ್ಗೆ ಮಾತನಾಡುವಾಗ ನಮ್ಮ ನಂಜುಂಡಸ್ವಾಮಿಯವರು ಎಲ್ಲವನ್ನೂ ಚೆನ್ನಾಗಿ ಮಾತಾಡಿದ್ದಾರೆ. ಇನ್ನೂ ಅಧ್ಯಕ್ಷರು ಮಾತಾಡ್ತಾರೆ. ಇವರು ಯಾವಾಗಲೂ ಕೂಡ ಕನ್ನಡ ಹೋರಾಟಗಾರರಾಗಿ ಕೆಲಸ ಮಾಡಿ, ಕ್ರಿಯಾ ಸಮಿತಿಯಲ್ಲಿ ಕೆಲಸ ಮಾಡಿ, ಕಾವೇರಿ ನೀರಿನ ಹೋರಾಟದಲ್ಲೂ ಕೂಡ ಭಾಗಿಯಾಗಿ, ಹಲವಾರು ಸರಿನಲ್ಲಿ ಸ್ಟೇಷನ್ಗೆ ಹೋಗಿ ಬಂಧಿತರಾಗಿ, ಇನ್ನೂ ಕೂಡ ಕೋರ್ಟಲ್ಲಿ ಕೇಸ್ ಇದೆ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನು 18 ಕೇಸ್ ಇದೆ ಅಂತ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ಕಿರಿಯರಾಗಿರ್ಬೋದು ಹಿರಿಯರಾಗಿರ್ಬೋದು, ನಿಮ್ಮೆಲ್ಲರ ಆಶೀರ್ವಾದದಿಂದ ವಿಧಾನ ಪರಿಷತ್ನಲ್ಲಿ ನಾನು ಸ್ವಲ್ಪ ಮಾತಾಡೋದನ್ನ ಕಲ್ತ್ಕೊಂಡಿದ್ದೀನಿ, ಚೆನ್ನಾಗಿ ಮಾತಾಡ್ತೀನಿ. ಮತ್ತೆ ಮಾತನಾಡಿದ್ರೆ ಅದನ್ನ ಗೆಲ್ಲ ಗಂಟು ಬಿಡಲ್ಲ ನಾನು. ಏನು ಅಣ್ಣಾಜಿ? ಅದರಿಂದಾಗಿ ನಾನು ಬರತಕ್ಕಂಥ ನೆಕ್ಸ್ಟ್ ಚಳಿಗಾಲದ ಅಧಿವೇಶನ ಆಗುತ್ತೆ ಬೆಳಗಾಮಲ್ಲಿ. ಬೆಳಗಾಮಲ್ಲಿ ನನ್ನ ಹೋರಾಟ ಏನಪ್ಪ ಅಂದ್ರೆ, ಕನ್ನಡಕ್ಕೋಸ್ಕರವಾಗಿ, ಕಾವೇರಿ ನೀರಿಗೋಸ್ಕರವಾಗಿ ಯಾರ್ಯಾರು ಹೋರಾಡಿದ್ದಾರೆ ಅವ್ರ ಕೇಸ್ಗಳನ್ನ ವಾಪಸ್ ತಗೋಬೇಕಂತಕ್ಕಂಥ ಹೋರಾಟವನ್ನು ನಾನು ಮಾಡ್ತೀನಿ. ಅದರಿಂದಾಗಿ ಯಾಕೆಂದ್ರೆ ಇದೇ ನನ್ನ ಉದಾಹರಣೆ ಸಾಕು. ಈಗ ಸ.ರಾ. ಸುದರ್ಶನ್ ರವರು ಅವ್ರು ಹೋದ್ರು, 18 ಕೇಸ್ ಹಾಕ್ಸ್ಕೊಂಡಿದ್ದಾರೆ. ಯಾರಿಗೋಸ್ಕರ? ಅವ್ರ ಜಮೀನಿಗೋಸ್ಕರ ಅಲ್ಲ, ಅವ್ರ ಮನೆ ಪಕ್ಕದ ಒತ್ತುವರಿ ಜಾಗ ಬಿಡಿಸ್ಕೊಳಕ್ಕಲ್ಲ, ನೀರಿಗೋಸ್ಕರವಾಗಿ ಮೈಸೂರು ಜನ ನೀರು ಕೊಡಿಸ್ಬೇಕು ಅಂತ ಹೇಳಿ, ಮತ್ತು ಕನ್ನಡ ಪರ ಹೋರಾಡ್ತಕ್ಕಂಥ ಒಂದು ವೀರ, ಇಲ್ಲಿ ನಮ್ಮ ಇವ್ರು ಬರ್ಕೊಂಡು ಗೋಪಾಲಣ್ಣ ಬರ್ಕೊಂಡಿದ್ದಾರೆ, ವೀರ ಸೇನಾನಿ ಅಂತ ಹೇಳಿ ಬರ್ಕೊಂಡಿದ್ದಾರೆ. ನಿಮ್ಮಿಂದ ಸರಿನಾ? ಅಂತ ಒಬ್ರು ಅಗಲಿಕೆಯಿಂದ ಇವತ್ತು ಕನ್ನಡ ಕ್ರಿಯಾ ಸಮಿತಿಗೆ ಮತ್ತೆ ಕನ್ನಡ ಹೋರಾಟಗಾರರಿಗೆ ಬಹಳ ಅನ್ಯಾಯ ಆಗಿದೆ, ಲಾಸ್ ಆಗಿದೆ. ಈ ಒಂದು ಆಗಿರ್ತಕ್ಕಂಥ ದುಃಖವನ್ನ ನಮಗೆಲ್ರಿಗೂ ಬರ್ತಕ್ಕಂಥ ಶಕ್ತಿ ಮತ್ತು ಅವರ ಸಂಸಾರಕ್ಕೆ ಆ ದುಃಖ ಬರ್ತಕ್ಕಂಥ ಶಕ್ತಿನ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಮುಂದಿನ ದಿನದಲ್ಲಿ ಅವರ ಸಂಸಾರದ ಜೊತೆಗೆ ನಾವಿದ್ದೇವೆ ಅಂತಕ್ಕಂಥ ಒಂದು ವಿಶ್ವಾಸದ ಮಾತುಗಳನ್ನು ಹೇಳಿ ಈ ಸಭೆಗೆ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕನ್ನಡ ಕ್ರಿಯಾ ಸಮಿತಿಯ ಕಾವೇರಿ ಹೋರಾಟ ಸಮಿತಿಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ನಾಡು ಕಂಡಂತ ಅಪರೂಪದ ಹೋರಾಟಗಾರರು, ಹೋರಾಟದಲ್ಲಿ ವೈವಿಧ್ಯಮಯವಾದ ಹೋರಾಟಗಳಿದ್ದಾವೆ. ಬಹುಶಃ ಸಾ.ರಾ. ಸುದರ್ಶನ್ ಅವರು ನಾನು ಕಂಡ ಹಾಗೆ, ನಾನು 50 ವರ್ಷದಿಂದ ಅವ್ರನ್ನ ಬಲ್ಲೆ. ಅವರು ಓದುವ ವಿದ್ಯಾರ್ಥಿ ದಿಶೆಯಲ್ಲಿ ನನಗೆ ಗೊತ್ತಿದೆ. ಅವ್ರು ಎಂಥ ವಿಶಿಷ್ಟವಾದ ವ್ಯಕ್ತಿತ್ವ ಅಂತಂದ್ರೆ ಯಾವುದಕ್ಕೆ ರಾಜಿ ಮಾಡ್ತಾ ಇರಲಿಲ್ಲ, ರಾಜಿ ಇಲ್ಲ, ನೇರ ನಿರಂತರ. ಮತ್ತೆ ಅವ್ರು ಇತ್ತೀಚೆಗೆ ಒಂದು ನಾನು ಚಿಕ್ಕದೊಂದು ಕಾರ್ ತಗೊಳ್ಬೇಕು, ಮನೆ ಬಾರಿ ದೂರದಲ್ಲಿ ಮಾಡ್ಬಿಟ್ಟಿದ್ದಾರೆ, ಹೋಗೋದೇ ಇಲ್ಲ. ನಮಗೆ ಹೋಗೋದು ಕಷ್ಟ ರಾತ್ರಿ. ನಾನು ರಾತ್ರಿ ಮನೆಗೆ ಹೋಗೋದು, ಬೆಳಿಗ್ಗೆ ಎಲ್ಲ ಇಲ್ಲೇ ಸುತ್ತಾಡ್ತಾ ಇರ್ತೇನೆ. ಚಿಕ್ಕದ ಕಾರ್ ಕೊಡಿಸಿ ಅಂತ ಹೇಳಿ. ರಸ್ತೆ ಬದಿಯಲ್ಲಿ ಈ ನಾಮಫಲಕಗಳಿದೆಯಲ್ಲ, ಆ ಇಂಗ್ಲಿಷ್ನಲ್ಲಿ ಹೆಚ್ಚು ನಾಮಫಲಕಗಳು ಎಲ್ಲಿದೆ ಅದಕ್ಕೆ ಕಪ್ಪು ತಾರನ್ನು ಬಳಿಯೋದಕ್ಕೆ ಆ ಕಾರ್ ಮೇಲೆ ನಿಂತ್ಕೊಂಡು ತಾರು ಬಳಿಯಲಿಕ್ಕೆ ಆ ಕಾರ್ ಬೆಳಿಗ್ಗೆ 5 ಗಂಟೆಗೆ ಅದು ಆರಂಭ ಆಗ್ತಾ ಇತ್ತು. ಇತ್ತೀಚೆಗೆ ಒಬ್ಬ ಇನ್ಸ್ಪೆಕ್ಟರ್ ಅವರು ಅವ್ರ ಬಗ್ಗೆ ಒಂದು ಧಮಕಿ ಹಾಕಿದ್ರು. ನಾವೆಲ್ಲ ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲ ರೀ, ಏಕವಚನದಲ್ಲಿ ಮಾತಾಡ್ತಾ ಇದ್ರಲ್ಲ, ಅವ್ರೇನು ಕೊಲೆ ಮಾಡಿದಾರೆ, ನೀವು ನಮ್ಮ ಕನ್ನಡದ ಅವಮಾನ ಮಾಡುವಂತ ಕನ್ನಡ ಇಂಗ್ಲಿಷು ಭಾಷೆ ಇರ್ತಕ್ಕಂಥ ಇದಕ್ಕೆ ತಾರನ್ನು ಬಳಿದಿದ್ದಾರೆ, ಇದೇ ಅವಮಾನ ಅಂದ್ರೆ ನಿಮ್ಮ ಮುಖಕ್ಕೆ ಬೆಳಿಬೇಕಾಗುತ್ತೆ ಅಂತೇಳಿ ನಾನು ಇನ್ಸ್ಪೆಕ್ಟರ್ಗೆ ತಮಾಷೆಯಾಗಿ ಹೇಳಿದೆ. ಅವರು ತಪ್ಪಾಯ್ತು ಅಂತ ಕೇಳ್ಕೊಂಡ್ರು ಇವರು ಸಾ.ರಾ. ಸುದರ್ಶನ್. ಅಂತ ವ್ಯಕ್ತಿತ್ವದ ವ್ಯಕ್ತಿ ಒಬ್ಬ. ಎಲ್ಲರೂ ಹೋರಾಟಗಾರರು, ಕನ್ನಡ ಚಳುವಳಿಗಾರರು ಇದ್ದಾರೆ, ಹೋಗಿದ್ದಾರೆ, ಇನ್ನು ಕೆಲವರು ಇದ್ದಾರೆ. ನಮ್ಮ ಸಾ.ರಾ. ಸುದರ್ಶನ್ ಅಂತವರು ದೊರಕೋದು ಸ್ವಲ್ಪ ಕಷ್ಟ. ಒಂದು ರೀತಿಯಲ್ಲಿ ಇತಿಹಾಸದಲ್ಲಿ ಉಳಿಯುವಂತ ದೊಡ್ಡ ವ್ಯಕ್ತಿತ್ವ ಅವರು. ಈ ಕಾರ್ಯಕ್ರಮವನ್ನ ಜಯಪ್ರಕಾಶ್ ರವರು ಅವರ ಸಿನಿಮಾವನ್ನು ನಾನು 3 ಬಾರಿ ನೋಡಿದೆ. ಶತದಿನೋತ್ಸವನ್ನ ಅಮೋಘವಾಗಿ ಆಚರಣೆ ಮಾಡುವಂತ ಚಿತ್ರ ಅದು. ಯಾಕೆ ನಾಡಿನಾದ್ಯಂತ ಹೆಚ್ಚು ಜನಮನಸ್ಸಿಗೆ ತಲುಪಲಿಲ್ಲ ಅನ್ನೋದೇ ನನಗೆ ದೊಡ್ಡ ಕೊರತೆ ಕಾಡ್ತಾ ಇದೆ ಇನ್ನೂ.
ಏನೇ ಇರಲಿ, ಆದ್ರೂ ಧೃತಿಗೆಡದೆ ಮತ್ತೆ ಚಲನಚಿತ್ರ ನಿರ್ಮಾಣದಲ್ಲಿ ನಟನೆಯಲ್ಲಿ ತೊಡಗಿಸ್ಕೊಂಡವ್ರದ್ದು ನನಗೆ ಹೆಮ್ಮೆ ತರುವಂತ ಕೆಲಸ. ಅವರ ಬದುಕು ಮುಂದೆ ಹಸನಾಗ್ಲಿ. ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಗೆಳೆಯ ಮಂಜೇಗೌಡರು ಅವರು ಈ ನಾಡು ಅಲ್ಲ ವಿಶ್ವದ.
ಸ.ರಾ. ಸುದರ್ಶನ್ ರವರು ಅವ್ರ ಜೀವನ ಪೂರ್ತಿ ಕನ್ನಡ ನೆಲ ಜಲ ಭಾಷೆಗೋಸ್ಕರ ಹೋರಾಟ ಮಾಡಿದಂತಹ ಒಂದು ಕನ್ನಡ ಸೇನಾನಿ ಅಂದರೆ ತಪ್ಪಾಗಲಾರ್ದು. ಅವರು ನಮ್ಮ ಕಾವೇರಿ ಕ್ರಿಯಾ ಸಮಿತಿನಲ್ಲಿ ಸತತವಾಗಿ ಎಲ್ಲ ಒಂದು ಹೋರಾಟಗಳಲ್ಲಿ ಭಾಗವಹಿಸಿದಂಥ ಮಹಾ ದೊಡ್ಡ ವ್ಯಕ್ತಿ ಅವರು. ಹಾಗಾಗಿ ಅವರು ಕನ್ನಡ ಭಾಷೆ ಬಗ್ಗೆ ಎಷ್ಟೊಂದು ಕೆಲಸ ಮಾಡಿದ್ದಾರೆ, ಯಾರೂ ಸರಿಯಾಗಿ ವಿಚಾರ ತಿಳ್ಕೊಂಡಿಲ್ಲ. ಹಾಗಾಗಿ ಅವರು ಕನ್ನಡ ಭಾಷೆಗೆ ಸಂಪೂರ್ಣವಾಗಿ ಅವರು ಕೇಂದ್ರ ಸರ್ಕಾರದ ಒಬ್ಬರು ಕೆಲಸದಲ್ಲಿದ್ದರೂ ಕೂಡ ಈ ಭಾಷೆಗೆ ಅವರದೇ ಆದ ಇತಿಮಿತಿಯಲ್ಲಿ ಭಾಳ ಹೋರಾಟ ಮಾಡಿದ್ದಾರೆ ಮತ್ತು ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಅಂಥವರ ಒಬ್ಬರು ನಿಧನ ಆಗಿದ್ದಕ್ಕೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ನಾವು ಒಂದು ಶ್ರದ್ಧಾಂಜಲಿ ಮಾಡಬೇಕಂತೇಳಿ ಇವತ್ತು ಅವ್ರನ್ನ ಎಲ್ಲ ಸ್ಮರಣೆ ಮಾಡ್ತಾ ಎಲ್ಲ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿ ಬಂಧುಗಳು, ವಿವಿಧ ಕನ್ನಡ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಇವತ್ತೆಲ್ಲ ಬಂದು ಭಾಗವಹಿಸಿದ್ದಾರೆ. ಇದರಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಂಜೇಗೌಡರು ಅವರು ಬಂದಿದ್ದಾರೆ, ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನಮ್ಮ ಮಡಿಕೇರೆ ಗೋಪಾಲ್ರವರು, ಕರ್ನಾಟಕ ಸೇನಾ ಅಧ್ಯಕ್ಷರು ತೇಜಸ್ ಲೋಕೇಶ್ ಗೌಡರು, ಸುರೇಶ್ ಗೌಡರು, ಆದಿಯಾಗಿ ನಮ್ಮ ಆನಂದ್ರವರು, ಕನ್ನಡ ಮಗಳು ನೇಹ, ಅದು ಅನೇಕರು ಇವತ್ತೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ. ಅವರ ಮನೆಯ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಅವ್ರಿಗೆ ದುಃಖ ಭರಿಸುವಂಥ ಒಂದು ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋ ಜೊತೆಗೆ ಅವರ ಕುಟುಂಬದವ್ರ ಜೊತೆಗೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಸದಾ ಅವ್ರ ಜೊತೆಗಿರುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ನಾವು ರವಾನಿಸಿದ್ವಿ ಅವ್ರ ಮನೆಯವ್ರಿಗೆ. ಬಟ್ ಯಾರೇ ಆಗಲಿ ಏನೇ ಆಗಲಿ, ಇವತ್ತು ನಾವು ಯಾವುದೇ ದೇಶಕ್ಕೆ ಹೋಗಲಿ, ಯಾವುದೇ ರಾಜ್ಯಕ್ಕೆ ಹೋಗಲಿ, ನಾವು ಕರ್ನಾಟಕದವರು, ನಾವು ಬೆಂಗಳೂರಿನವರು, ಮೈಸೂರಿನವರು ಅಂತ ಹೇಳ್ಕೊಳ್ಬೇಕಾದ್ರೆ ಹಿಂದೆಲ್ಲ ಅನೇಕರು ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಅನೇಕರು ಗೋಕಾಕ್ ಚಳವಳಿ ಇರ್ಬೋದು, ಎಲ್ಲ ಒಂದು ಹೋರಾಟಗಳಲ್ಲಿ ಅವರು ಭಾಗವಹಿಸಿ ಅವ್ರು ಇವತ್ತು ಕರ್ನಾಟಕನ ಒಂದು ದೇಶದಲ್ಲಿ ಅಥವಾ ವಿದೇಶಗಳಲ್ಲಿ ಒಂದು ರೀತಿಯಲ್ಲಿ ಗುರುತಿಸಿ ಮಾತಾಡುವಂಥ ಒಂದು ರಾಜ್ಯವನ್ನಾಗಿ ಮಾಡಿ ಹೋಗಿದ್ದಾರೆ ಎಲ್ಲ ಹಿಂದೆ ಇದ್ದವರೆಲ್ಲ ಹೋರಾಟ ಮಾಡಿ. ಹಾಗಾಗಿ ಭಾಷೆ ಗಟ್ಟಿಯಾಗಿ ನಿಂತ್ಕೊಳ್ತು. ಡಾಕ್ಟರ್ ರಾಜ್ಕುಮಾರ್ ಉದಾಹರಣೆಗೆ ಅವ್ರು ಕೇವಲ ನಟನೆಯಿಂದನೇ ನಮ್ಮ ಕನ್ನಡ ಭಾಷೆನ ಶ್ರೀಮಂತಿಕೆಗೊಳಿಸ್ತಂಥವ್ರು. ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಅಣ್ಣ ಇರ್ಬೋದು, ಶಂಕರ್ನಾಗ್, ಎಲ್ಲರೂ ಆ ಭಾಷೆ ಚಿತ್ರರಂಗದಿಂದನೂ ಕೂಡ ಹೆಚ್ಚಾಗಿ ಭಾಷೆ ಬೆಳೀತು ಅಂದರೆ ಅದೇನು ತಪ್ಪಾಗಲಾರ್ದು. ಹಾಗಾಗಿ ಎಲ್ಲರ ಕೊಡುಗೆ ಇದೆ. ಇವತ್ತು ನಾವು ಹೆಮ್ಮೆಯಿಂದ ಎಲ್ಲಾದರೂ ಹೋಗಿ ಹೇಳ್ಕೋಬೇಕು ಅಂದರೆ ಬೆಂಗಳೂರು, ಮೈಸೂರು, ಕರ್ನಾಟಕ ಅಂದರೆ ಕನ್ನಡ ಭಾಷೆ ಬಗ್ಗೆ ಅಂದರೆ ಎಲ್ರದ್ದು ಕೂಡ ಒಂದು ಕಾಂಟ್ರಿಬ್ಯೂಷನ್ ಇದೆ ನಮ್ಮಲ್ಲಿ. ಹಾಗಾಗಿ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇವತ್ತು ನಾವು ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀವಿ. ಇನ್ನು ಮುಂದೆ ಅವರ ಒಂದು ಆದರ್ಶ ಸ್ಫೂರ್ತಿ ಏನಿದೆ ಇವತ್ತಿನ ಎಲ್ಲ ಹೋರಾಟಗಾರರು ಅಳವಡಿಸ್ಕೋಬೇಕು. ಅವ್ರ ಶ್ರದ್ಧೆ ಒಂದು ಭಾಳ ಭಕ್ತಿಯಿಂದ ಅವ್ರು ಹೋರಾಟ ಮಾಡ್ತಾಯಿದ್ರು. ಹಾಗಾಗಿ ಮತ್ತೊಮ್ಮೆ ಅವ್ರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾವು ಭಗವಂತಲ್ಲಿ ತುಂಬ ಭಾಳ ಸೆನ್ಸಿಟಿವ್ ಹೋರಾಟಗಾರರು ಅವರು. ಸುಮ್ಮನೆ ಆರ್ಡಿನರಿ ಕೂಗಾಡ್ಕೊಂಡು ಅಲ್ಲಿ ಇಲ್ಲಿ ರೋಡಲ್ಲೆಲ್ಲ ಓಡಾಡೋದಲ್ಲ, ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಅವರು ಒಂದು ಹೋರಾಟವನ್ನು ಮಾಡ್ತಿದ್ದಂಥವ್ರು. ಇವಾಗ ನಮ್ಮ ಮಡ್ಡಿಕೆರೆ ಗೋಪಾಲ್ರವರು ಈಗ ಇಷ್ಟೊತ್ತು ಹೇಳಿದ್ರು ಅವ್ರ ಬಗ್ಗೆ, ಅವರು ಯಾವ ರೀತಿ ವಿದ್ಯಾಭ್ಯಾಸ ಮಾಡಿದರು, ಮತ್ತು MA ಮಾಡಿದ್ರು ಕನ್ನಡದಲ್ಲಿ, ಅಗೈನ್ ಭೂವಿಜ್ಞಾನದಲ್ಲಿ MA ಮಾಡಿದರು, ಮತ್ತು ಲಾ ಓದಿದ್ರು. ಇಷ್ಟೆಲ್ಲ ಮಾಡ್ತಾನೂ ಕೂಡ ಅವ್ರು ಕನ್ನಡ ಭಾಷೆಗೆ ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಏನು ಅನ್ನೋದನ್ನು ಅವ್ರು ತುಂಬ ಚೆನ್ನಾಗಿ ತಿಳ್ಕೊಂಡು ಎಲ್ರಿಗೂ ಹೇಳಿದ್ದಾರೆ ಇವಾಗ. ಹಾಗಾಗಿ ಸುದರ್ಶನ್ರವರು ಒಂದು ಶ್ರೇಷ್ಠ ವ್ಯಕ್ತಿ ಅಂದರೆ ತಪ್ಪಾಗಲಾರ್ದು. ಸೊ ಅವ್ರಿಗೆ ಒಂದು ಶ್ರದ್ಧಾಂಜಲಿ ಮಾಡೋದಕ್ಕೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್.
ಮಾತಾಡೋಕ್ಕೆ ಬರೋದಿಲ್ಲ ಅಂದ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಮಾತನಾಡೋದು ಕಲ್ತಿದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯನವ್ರನ್ನ ನಿನ್ನೆ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡುವವರೆಗೂ ಬಿಟ್ಟಿಲ್ಲ. ಏನು ನಿಮ್ಮ ಸಭ್ಯತೆ ಸರಳತೆ ಇದೆ, ಅದು ಮುಖ್ಯಮಂತ್ರಿ ಆದವ್ರನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ಬೇಕು. ಗೆಳೆಯ ಸರ ಸುದರ್ಶನ್ ಅವ್ರು ನಮ್ಮವರಲ್ಲ, ಅವರು ಭೂವಿಜ್ಞಾನದಲ್ಲಿ ಕನ್ನಡ ಬರಲಿಕ್ಕೆ ಸಾಧ್ಯ ಇಲ್ಲ. BSc ಭೂವಿಜ್ಞಾನ.
Nandini, Bharat News TV, Mysore.